ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ದೇವರಿಗೆ ಆರತಿ ಮಾಡ್ತಾಳೆ. ಕೈ ಮುಗಿದು, ದೇವರೇ, ನನ್ನ ಜೀವನದಲ್ಲಿ ಎಲ್ಲ ಥರದ ಏಳು ಬೀಳುಗಳನ್ನು ಕೊಟ್ಟಿದ್ಯಾ, ಆದರೆ ಎಂಥದ್ದೇ ಪರಿಸ್ಥಿತಿ ಬಂದರೂ ನನ್ನ ಕೈ ಬಿಡದೆ ಕೈ ಹಿಡಿದು ಕಾಪಾಡಿದ್ಯಾ, ಎಂಥ ಪರಿಸ್ಥಿತಿಲೂ ಒಂದಲ್ಲ ಒಂದು ದಾರಿ ತೋರಿಸಿದ್ಯಾ, ಬದುಕೋಕ್ಕೆ ಆಸರೆ ಆಗಿದ್ಯಾ, ಇನ್ನು ಮುಂದೆನೂ ನನ್ನ ಕಾಪಾಡ್ತಾ ಇರು ದೇವರೇ. ನನ್ನ ಅತ್ತೆ ಮಾವ ಅಮ್ಮ ಅಪ್ಪ ಮಕ್ಕಳು ನಮ್ಮ ಸಂಸಾರನೇ ನನ್ನ ಪ್ರಪಂಚ, ಇದರಲ್ಲೆಲ್ಲ ಖುಷಿ ಖುಷಿಯಾಗಿ ಜೀವನ ಮಾಡೋ ಥರ ನೋಡ್ಕೊಳ್ಳೋ ಅಮ್ಮ ಅಂತಾಳೆ. ಆಗ ಮನೆಯವರೆಲ್ಲ ಇವಳ ಮಾತನ್ನು ಕೇಳಿಸ್ಕೊಂಡು, ನೀನು ಖುಷಿಯಾಗಿದ್ದರೆ ನಾವೆಲ್ಲರೂ ಖುಷಿಯಾಗಿರ್ತೀವಿ ಮಗಳೇ ಅಂತಾರೆ ಧರ್ಮರಾಜ್. ನೋಡು ಮಗಳೇ, ಯಾರು ಏನೇ ಅಂದರೂ ನಾವಂತೂ ನಿನ್ನ ಬಿಟ್ಕೊಡೋ ಮಾತೇ ಇಲ್ಲ ಅಂತಾರೆ ಕುಸುಮ. ಆಗ ತಾಂಡವ್, ನನ್ನಿಂದ ಎಲ್ಲನೂ ಕಿತ್ಕೊಂಡು ನನ್ನ ಮನೆಗೆ ಬಂದು ಸಂಭ್ರಮ ಪಡ್ತಿದ್ಯಾ, ಬಿಡಲ್ಲ ಕಣೆ ನಿನ್ನನ್ನು, ನಿನ್ನಿಂದ ಎಲ್ಲನೂ ಕಿತ್ಕೊಂಡು ನಿನ್ನ ಜೀವನ ಹಾಳು ಮಾಡ್ತೀನಿ ನೋಡ್ತಿರು ಅಂತಾನೆ. ಅಕ್ಕ, ನೀನು ಎಷ್ಟು ಗ್ರೇಟ್ ಗೊತ್ತಾ, ಅತ್ತೆ ಮಾವ ಮಗನ ಬಿಟ್ಟು ನಿನ್ನನ್ನೇ ಆಯ್ಕೆ ಮಾಡ್ತಿದ್ದಾರೆ ಅಂದರೆ ನೀನೇ ಯೋಚನೆ ಮಾಡು ಯಾರು ಇಂಪಾರ್ಟೆಂಟು ಅಂತ ಅಂತಾಳೆ ಪೂಜಾ. ಯಾವನೋ ದುಡ್ಡು ತಂದು ಹಾಕಿದರೆ ಏನು ಮಹಾ ಮರ್ಯಾದೆ, ಬಿಟ್ಟಿ ಮನೆ ಬಿಟ್ಟಿ ಊಟ ಅಂತಾನೆ ತಾಂಡವ್. ಯಾವುದು ಬಿಟ್ಟಿ ಊಟ ಅಲ್ಲ ರೀ, ನಾನು ಅತ್ತೆ ಮಾವ ಮಕ್ಕಳನ್ನ ಬಿಟ್ಟಿ ದುಡ್ಡಲ್ಲಿ ಸಾಕಲ್ಲ, ನಾನೇ ದುಡ್ಡು ಸಾಕ್ತೀನಿ ಅಂತಾಳೆ ಭಾಗ್ಯ. ನಾನು ನೋಡ್ತೀನಿ ಅಬ್ರ ಎಷ್ಟು ದಿನ ಇರುತ್ತೆ ಅಂತ ಅಂತಾನೆ ತಾಂಡವ್. ಅವಳ ಅಬ್ರ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನಿನ್ನ ಅಬ್ರ ಫಸ್ಟ್ ಕಡಿಮೆ ಮಾಡ್ಕೊ, ಎಲ್ಲ ವಿಘ್ನ ಕಳೀತು ಅಂದ್ಕೊಂಡು ಇಲ್ಲಿ ಬಂದು ತೆಪ್ಪಗೆ ಪೂಜೆ ಮಾಡು ಅಂತಾರೆ ಕುಸುಮ. ಏನು ಪೂಜೆನ, ಚಾನ್ಸ್ ಇಲ್ಲ, ಏನು ಇವಳು ಕೇಸ್ ವಾಪಸ್ ತಗೊಂಡ್ಬಿಟ್ಲು ಅಂತ ಹೇಳಿದಾಗೆಲ್ಲ ಕುಣಿಯೋಕ್ಕಾಗಲ್ಲ. ಏಯ್, ನೀನು ಈಗ ಮನೆಗೆ ವಾಪಸ್ ಬಂದಿರ್ಬೋದು, ನನ್ನ ಮಾತ್ರ ಬದಲಾಯಿಸೋಕೆ ಸಾಧ್ಯನೇ ಇಲ್ಲ ಅಂತ ತಾಂಡವ್. ಈ ಜನ್ಮದಲ್ಲಿ ಇವರನ್ನು ಯಾರೂ ಬದಲಾಗಲ್ಲ ಅಂತಾಳೆ ಸುಂದ್ರಿ. ದೇವರೇ, ಇನ್ಮೇಲೆ ಆ ಮನೆ ಹಾಳಿಕೊಂಡು ನಮ್ಮ ಸಂಸಾರದ ಮೇಲೆ ಬೀಳದೇ ಇರಲಿ ದೇವರೇ ಅಂತ ಸುನಂದ ಬೇಡ್ಕೋತಾರೆ. ಅಯ್ಯೋ ಅಮ್ಮ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಅದೆಲ್ಲ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತಾಳೆ ಭಾಗ್ಯ. ಅದನ್ನು ಕೇಳಿಸ್ಕೊಂಡು ತಾಂಡವ್ ಸಿಟ್ಟಿಂದ ಮೇಲೋಗ್ತಾನೆ. ಮಗಳೇ, ಯಾರು ಏನೇ ತೊಂದರೆ ಕೊಡಲಿ, ಏನೇ ಆಟ ಆಡಲಿ, ಮನೆ ಸೊಸೆ ಯಾವತ್ತಿದ್ರೂ ನೀನೇ, ನೀನೇ ಆ ಸ್ಥಾನನ ಕಿತ್ಕೊಳ್ಳೋಕೆ ಯಾರಿಂದಲೂ ಸಾಧ್ಯ ಇಲ್ಲ ಮಗಳೇ ಅಂತಾರೆ ಧರ್ಮರಾಜ್. ಇನ್ನು ಮುಂದೆ ಇದು ನಮ್ಮನೆ, ಅಪ್ಪ ಅಮ್ಮ ಇಬ್ಬರು ಜೊತೆಗಿರ್ತಾರೆ ಅಂತ ವಿಸಿಲ್ ಹಾಕ್ತಾನೆ ಗುಂಡಣ್ಣ. ಎಲ್ಲರೂ ನಗ್ತಾರೆ. ಈಚೆ ಶ್ರೇಷ್ಠ ಸಿಟ್ಟಿಂದ ಮನೆ ಹತ್ರ ಬಂದು ಕಾರಿಂದ ಇಳಿದು, ತಪ್ಪು ಮಾಡ್ತಿದ್ಯಾ ಭಾಗ್ಯ, ಎರಡನೇ ಸಲ ನನ್ನ ಮದುವೆ ನಿಂತಿದೆ, ಒಂದು ಸಲ ನಿಮ್ಮ ಅತ್ತೆ ಮತ್ತು ನಿನ್ನ ತಂಗಿಯಿಂದ, ಈ ಸಲ ನಿನ್ನಿಂದ, ಇದು ಒಳ್ಳೇದಲ್ಲ ಭಾಗ್ಯ, ಪದೇ ಪದೇ ನನ್ನನ್ನು ಯಾಕೆ ಕೆಣಕ್ತಿದ್ಯಾ, ಡಿವೋರ್ಸ್ ಕೊಟ್ಟು ಕೊಟ್ಟಿಲ್ಲ ಅಂತ ನಾಟಕ ಮಾಡಿ ಮತ್ತೆ ಬಂದು ಎಲ್ಲನೂ ಕಿತ್ಕೊಂಡೆಯಲ್ಲ, ತುಂಬ ಅನುಭವಿಸ್ತೀಯ, ನಾನಂತೂ ನಿನ್ನ ಸುಮ್ಮನೆ ಬಿಡಲ್ಲ, ತಾಂಡವ್ನ ಮದುವೆ ಆಗೋದು ನನ್ನ ಮೊದಲನೇ ಗುರಿಯಾಗಿರುತ್ತೆ, ಇನ್ಮೇಲೆ ನೀವು ನರಕ ಅನುಭವಿಸೋದೇ ನನ್ನ ಮೊದಲನೇ ಗುರಿಯಾಗಿರುತ್ತೆ, ಹಾಗೆ ನಾನು ಮಾಡೇ ಮಾಡ್ತೀನಿ ಅಂತ ತಾನಿರೋ ಮನೆಗೆ ಬಂದು ಎದುರುಗಡೆ ಬರುವಾಗ ಅಲ್ಲಿರೋ ತನ್ನ ಲಗೇಜನ್ನೆಲ್ಲ ನೋಡಿ, ಆಂಟಿ ಬನ್ನಿ ಆಚೆ ಆಂಟಿ ಅಂತ ಕೂಗ್ತಾಳೆ. ಆಗ ಶಾರದಾ ಬರ್ತಾರೆ. ಏನು ಆಂಟಿ ಇದೆಲ್ಲ ಅಂತಾಳೆ ಶ್ರೇಷ್ಠ. ಇದು ನಿನ್ನ ಬೆಡ್ಶೀಟು, ದಿಂಬು, ಮೇಕಪ್ಪು, ಇನ್ಯಾವ್ಯಾವುದೋ ಪರ್ಸ್ಗಳಿದ್ದಾವಲ್ಲ ಅದೆಲ್ಲ ಇದ್ದಾವೆ ನೋಡು ಅಂತಾರೆ ಶಾರದಾ. ಏನು ಜೋಕ್ ಮಾಡ್ತಿದ್ದೀರಾ, ಇದನ್ನೆಲ್ಲ ಈ ರೀತಿ ಬಿಸಾಕಿ ಅಂತ ಯಾವ ನನ್ನ ಮಗ ಹೇಳಿದ್ದು ಅಂತಾಳೆ ಶ್ರೇಷ್ಠ. ನೀನೇ ತಾನೇ ಹೇಳಿದ್ದು ನಿನಗೂ ನಮಗೂ ಸಂಬಂಧ ಇಲ್ಲ, ಮನೆ ಬಿಟ್ಟು ಹೋಗ್ತೀನಿ ಅಂತ. ಸ್ವಲ್ಪ ಇರೋ, ದುಡ್ಡು ದುಡ್ಡು ಅಂತ ಸಾಯ್ತಿದ್ಯಲ್ಲ, ತಗೊಂಡು ಹೋಗು, ಒಂದು ಕ್ಷಣ ಇಲ್ಲಿರಬೇಡ, ನನ್ನ ಕಣ್ಣಿಗೆ ಕಾಣಿಸ್ಲೇಬೇಡ ಅಂತ ಶಾರದಾ ಚೆಕ್ಕನ್ನು ಕೊಡ್ತಾರೆ. ಈಚೆ ಭಾಗ್ಯ ಏನೋ ಮಾಡ್ತಿರುವಾಗ ತಾಂಡವ್ ಬಂದು, ಏ ಎಮ್ಮೆ ಅಂತಾನೆ. ನನ್ನ ಹೆಸರು ಭಾಗ್ಯ, ಭಾಗ್ಯ ಅಂತ ಕರೆದ್ರೆ ಸಾಕು ಅಂತಾಳೆ ಭಾಗ್ಯ.
ನಿನ್ನ ಮುಖಕ್ಕೆ ಭಾಗ್ಯ ಅನ್ನೋದಕ್ಕಿಂತ ಎಮ್ಮನ್ನೇ ಸರಿಯಾಗಿ ಸೂಟಾಗುತ್ತೆ ಅಂತಾನೆ ತಾಂಡವ್. ಈಗೇನು ಹೇಳೋಕೆ ಬಂದ್ರಿ ಅಂತ ಹೇಳಿ ಅಂತಾಳೆ ಭಾಗ್ಯ. ನಿನ್ನೆ ನನಗೆ ಡೈವರ್ಸ್ ಕೊಟ್ಟ ಮೇಲೆ ಮತ್ತ್ಯಾಕೆ ಬಂದಿದ್ಯಾ ಅಂತಾನೆ ತಾಂಡವ್. ನಿಮಗೆ ಕೇಳಿದ್ದೇ ಕೇಳೋ ಚಟನ? ಇವತ್ತು ನನ್ನ ಮಗ ನನಗೆ ಅಪ್ಪ ಅಮ್ಮ ಇಬ್ಬರೂ ಬೇಕು ಅಂತ ಅತ್ತ. ಮಕ್ಕಳಿಗೆ ತಾಯಿ ಆಸೆಗಿಂತ ಬೇರೆ ಯಾವುದೂ ಇಲ್ಲ ರೀ. ಅದಕ್ಕೆ ಮಕ್ಕಳಿಗೋಸ್ಕರ ಇವತ್ತು ಇಲ್ಲಿ ಮತ್ತೆ ಬಂದೆ. ಅದು ನಿಮ್ಮ ಮನೆಗಲ್ಲ, ಈ ಮನೆ ಮೂಲ ನನ್ನ ಅತ್ತೆ ಮಾವಂದು. ನನ್ನ ಅತ್ತೆ ಮಾವನ ಮನೆಗೆ ಬಂದಿದ್ದೀನಿ. ನಿಮಗೆ ಅದನ್ನು ತಡೆಯೋಕ್ಕಾಗಿಲ್ಲ, ತಡೆಯೋಕ್ಕಾಗೋದೂ ಇಲ್ಲ ಅಂತಾಳೆ ಭಾಗ್ಯ. ಬರ್ತಾ ಬರ್ತಾ ಅತಿಯಾಗಿ ಮಾತಾಡ್ತಿದ್ದೀಯಾ, ಎಲ್ಲರೂ ನಿನ್ನ ಜೊತೆ ಇದ್ದಾರೆ ಅಂತಾನ? ನಿನ್ನ ನೀನು ಏನು ಅಂದ್ಕೊಂಡಿದ್ಯಾ? ನೀನು ಮನೆಗೆ ಬಂದುಬಿಟ್ಟು ನಾನೆಲ್ಲ ಮರೆತು ನಿನ್ನ ಜೊತೆ ಜೀವನ ಮಾಡ್ತೀನಿ ಅಂದ್ಕೊಂಡಿದ್ಯಾ ಅಂತಾನೆ ತಾಂಡವ್. ನನಗೆ ಅದು ಯಾವ ಆಸೆನೂ ಇಲ್ಲ ರೀ ಅಂತಾಳೆ ಭಾಗ್ಯ. ಮತ್ತ್ಯಾಕೆ ಹೀಗೆ ಮಾಡಿದೆ ಅಂತಾನೆ ತಾಂಡವ್. ನಿಮ್ಮ ಜೀವನದಲ್ಲಿ ಭಾಗ್ಯ ಅನ್ನೋಳು ಒಬ್ಳು ಇದ್ದಾಳೆ, ಅವಳಿಗೆ ಏನೇನು ರೈಟ್ಸ್ ಇದೆ ಅನ್ನೋದನ್ನು ತೋರಿಸ್ಬೇಕಿತ್ತು. 18 ವರ್ಷದಿಂದ ನಿಮ್ಮ ಹೆಂಡ್ತಿನ ಕಾಲು ಕಸ ಮಾಡ್ಕೊಂಡಿದ್ರಲ್ಲ, ಹೆಂಡತಿ ಅಂದರೆ ಏನು, ಅವಳ ಸ್ಥಾನಮಾನ ಏನು ಅನ್ನೋದನ್ನು ನಿಮಗೆ ತೋರಿಸ್ಬೇಕಾಗಿತ್ತು. ತೋರ್ಸೋಕ್ಕಂತಲೇ ಬಂದಿದ್ದೀನಿ. ಭಾಗ್ಯ ನಿನ್ನ ದಡ್ಡಿ ಏನೂ ಮಾಡೋಕ್ಕಾಗಲ್ಲ ಅಂತಿದ್ರಲ್ಲ, ನಿಮ್ಮ ಕಣ್ಣು ಮುಂದೆನೇ ಏನು ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡೋಕ್ಕೆ ಬಂದಿದ್ದೀನಿ ಸರ್. ಇದನ್ನೆಲ್ಲ ನೆನ್ಪಿಟ್ಕೊಂಡು ಜೀವನ ಮಾಡಿ. ನಿಮ್ಮ ಎದುರು ಇರೋದು ಹಳೆ ಭಾಗ್ಯ ಅಲ್ಲ, ಹೊಸ ಭಾಗ್ಯ ಅಂತ ಭಾಗ್ಯ ಅಲ್ಲಿಂದ ಹೋಗ್ತಾಳೆ. ಈಚೆ ಶ್ರೇಷ್ಠ, ಏನು ಆಂಟಿ ಸಡನ್ನಾಗಿ ಹೋಗು ಅಂದರೆ ಎಲ್ಲಿಗೆ ಹೋಗಲಿ ಅಂತಾಳೆ. ನನ್ನ ಹತ್ರ ಅಡ್ವಾನ್ಸ್ ಕೇಳುವಾಗ ರಾಶಿ ನಕ್ಷತ್ರಗಳಿಗೆ ಏನಾದರೂ ನೋಡ್ಕೊಂಡು ಬಂದಿದ್ಯಾ? ಇಲ್ಲ ತಾನೇ, ರಾತ್ರಿ ಬಂದು ವಾರ್ನ್ ಮಾಡಿದ್ದೆ ಅಂತಾರೆ ಶಾರದಾ. ಆಂಟಿ ನಾನು ಹೋಗಲಿಲ್ಲ ಅಂದರೆ ಏನು ಮಾಡ್ತೀರಾ ಅಂತಾಳೆ ಶ್ರೇಷ್ಠ. ನೀನು ಹೇಳ್ದ ಹಾಗೆ ಪೊಲೀಸ್ ಕರೆಸ್ತೀವಿ ಅಂತಾರೆ ಶಾರದಾ. ಏನು ಹೇಳ್ತೀರಾ ಅವ್ರ ಹತ್ರ ಅಂತಾಳೆ ಶ್ರೇಷ್ಠ. ನಿನಗೆ ಆಗಲೇ ನೋಟಿಸ್ ಕೊಟ್ಟಿದ್ದೀವಿ, ಪರ್ಮನೆಂಟಾಗಿ ಮನೆ ಬಿಟ್ಟು ಹೋಗ್ತೀನಿ ಅಂದಿದ್ಲು, ಇವಾಗ ಹೋಗಲ್ಲ ಅಂತಿದ್ದಾಳೆ ಅಂತ ಹೇಳ್ತೀನಿ ಅಂತಾರೆ ಶಾರದಾ ಗಂಡ. ಓಹೋ, ಏನಿದೆ ನಿಮ್ಮ ಹತ್ರ ಪ್ರೂಫ್ ಅಂತಾಳೆ ಶ್ರೇಷ್ಠ. ನಾನಿದ್ದೀನಿ ಅಂತ ಪಕ್ಕದ ಮನೆಯವ್ರು ಬಂದು ನಾನೇ ಐ ವಿಟ್ನೆಸ್ ಅಂತೀನಿ ಅಂತಾರೆ. ನಿಮಗೆ ಇದೆಲ್ಲ ಯಾಕೆ, ಸುಮ್ಮನೆ ಹೋಗಿ ಅಂತಾಳೆ ಶ್ರೇಷ್ಠ. ನಿನ್ನಂಥ ದುರಂಕಾರಿಗೆ ಸರಿಯಾಗಿ ಮಾಡಬೇಕು ಅಂತಾರೆ ಅವರು. ನಾನು ಹೋಗಲ್ಲ, ಏನು ಮಾಡ್ತೀರಾ ಅಂತಾಳೆ ಶ್ರೇಷ್ಠ. ಇಷ್ಟು ಹೊತ್ತು ಟೈಮ್ ಕೊಟ್ಟಿದ್ದೀನಿ, ನನ್ನ ಮೇಲೆ ರೇಗ್ತೀಯಾ, ಮಾಡ್ತೀನಿ ತಡಿ ಅಂತ ಅವಳನ್ನು ಇಬ್ಬರೂ ಸೇರಿ ಹೊರಗಡೆ ತಳ್ತಾರೆ. ಈಚೆ ಭಾಗ್ಯನಿಗೆ ಲಕ್ಷ್ಮಿ ಗಿಫ್ಟ್ ಮಾಡಿ ಸೋಫಾನ ಮನೆಗೆ ತಗೊಂಡು ಬರ್ತಾರೆ. ಭಾಗ್ಯ thanks ಅಂತಾಳೆ. ಕೊನೆಗೂ ಇದು ಇಲ್ಲಿಗೆ ಬಂತಲ್ಲ, ಎಲ್ಲಿ ನಮ್ಮ ಮನೇಲಿದು ಹಾಳಾಗುತ್ತೋ ಅಂತ ಯೋಚನೆ ಆಗಿತ್ತು ನನಗೆ. ಮನೇಲಿ ಸರಿಯಾದ ಜಾಗ ಕೂಡ ಇಲ್ಲ ಇಡೋಕೆ ಅಂತಾರೆ ಸುನಂದ. ಅದೇನಾದರೂ ಎಷ್ಟು ಕಷ್ಟ ಬಂದರೂ ಚೆನ್ನಾಗಿ ಇದನ್ನು ನೋಡ್ಕೋತೀನಿ, ಯಾಕೆಂದರೆ ಲಡ್ಡು ಕೊಟ್ಟಿರೋದು ಇದನ್ನು, ಲಡ್ಡು ಕೊಡೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾಳೆ ಅಂತ ನನಗೆ ಗೊತ್ತು ಅಂತಾಳೆ ಭಾಗ್ಯ. ಭಾಗ್ಯ, ನಿನ್ನ ಹತ್ರ ಒಂದು ವಿಷಯ ಹೇಳಬೇಕಿತ್ತು ಅಂತಾರೆ ಸುನಂದ. ಹೇಳಮ್ಮ, ಅದೇನು ವಿಷಯ ಅಂತಾಳೆ ಭಾಗ್ಯ. ನೋಡು ಭಾಗ್ಯ, ಆಗಿದ್ದಾಯಿತು, ಇನ್ನು ಮುಂದೆ ಎಷ್ಟಾಗುತ್ತೋ ಅಷ್ಟು ಹೊಂದ್ಕೊಂಡು ಹೋಗು, ಆಗಿದ್ದೆಲ್ಲ ಮರೆತು ಹಳೇಂದ್ರ ಜೊತೆ ಮಾತಾಡಿ ಇಬ್ಬರೂ ಸೇರಿಕೊಂಡು ಜೀವನ ಮಾಡಿ ಅಂತಾರೆ ಸುನಂದ. ಅದರ ಅಗತ್ಯ ಇಲ್ಲ. ಏನು ಸುನಂದ, ಮಗಳ ಜೀವನ ಹಾಳು ಮಾಡಬೇಕು ಅಂತಿದ್ದೀರಾ? ಇಷ್ಟು ದಿನ ಅವಳು ಹೊಂದ್ಕೊಂಡು ಹೋಗಿದ್ದಕ್ಕೆ ಏನೇನು ಮಾಡ್ದ ಅವನು ಅಂತ ಗೊತ್ತು ತಾನೇ ನಿಮಗೆ? ಅವನ ಜೊತೆ ಅವನು ಹೇಳಿದ್ದಕ್ಕೆಲ್ಲ ತಲೆ ಆಡಿಸೋದು ಅದು ನನಗೆ ಇಷ್ಟ ಇಲ್ಲ. ಇನ್ನು ಮುಂದೆ ಭಾಗ್ಯ ಅವನು ಹೇಳಿದ್ದು ಕೇಳಲ್ಲ, ಅವಳಿಗೆ ಹೇಗೆ ಬೇಕೋ ಹಾಗೆ ಜೀವನ ನಡೆಸ್ತಾಳೆ. ಏನು ಭಾಗ್ಯ, ಸರಿನಾ ಅಂತಾರೆ ಕುಸುಮ. ಈಚೆ ಶ್ರೇಷ್ಠ ರೋಡಲ್ಲಿ ನಿಂತ್ಕೊಂಡು ಚೆಕ್ನ ನೋಡ್ತಾ, ತಾಂಡವ್ನ ನಂಬ್ಕೊಂಡು ನಾನು ಬೀದಿಲಿ ನಿಲ್ಲೋ ಥರ ಆಯಿತು ಭಾಗ್ಯ, ಇವತ್ತು ನೀನು ಗೆದ್ದಿದ್ದೀಯಾ, ಇದೇ ನಿನ್ನ ಕೊನೆ ಗೆಲುವು. ಅಲ್ಲ ತಾಂಡವ್, ಒಂದು ಫೋನಾದರೂ ಮಾಡಿದ್ನಾ, ಎಲ್ಲಿದ್ದೀಯಾ?
ಏನು ಮಾಡ್ತಿದ್ಯಾ ಅಂತ ಒಂದು ಮಾತಾದರೂ ಕೇಳಿದ್ನಾ? ಭಾಗ್ಯನ ಮಾತು ಕೇಳಿ ನನ್ನ ಮನೆಯಿಂದ ಹೊರಗಡೆ ಹಾಕ್ದ. ಬಿಡಲ್ಲ ನಿನ್ನ ಅಂತೂ ಸುಮ್ಮನೆ ಬಿಡಲ್ಲ ತಾಂಡವ್. ಆ ಮನೆ ಯಾವತ್ತಿದ್ರೂ ನಂದೇ, ನಾನು ಅಲ್ಲಿಗೆ ಬರೋದು ಅಂತ ತಾಂಡವ್ ಮನೆ ಹೊರ ಹಾಕಿದ್ದನ್ನು ನೆನಪು ಮಾಡಿಕೊಂಡು, ಎಷ್ಟು ಸುಲಭವಾಗಿ ಮನೆಯಿಂದ ಹೊರಗೆ ಹಾಕಿದೆ ನೀನು, ನಿನ್ನ ಬಿಡಲ್ಲ ತಾಂಡವ್. ನೀನು ದೂರ ಹೋದಷ್ಟು ನಿನ್ನ ಪಡ್ಕೋಬೇಕು ಅನ್ನೋ ಆಸೆ ಹೆಚ್ಚಾಗುತ್ತೆ. ನಾನು ಬಿಡಲ್ಲ ತಾಂಡವ್, ನಾನು ಫೋನ್ ಮಾಡ್ತೀನಿ ನಿನಗೆ ಅಂತ, ನಿನ್ನ ಪಡ್ಕೊಂಡೇ ಪಡ್ಕೋತೀನಿ ಅಂತ ತಾಂಡವ್ಗೆ ಕಾಲ್ ಮಾಡ್ತಾಳೆ ಶ್ರೇಷ್ಠ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.